ಮದುವೆ ಎಲ್ಲನೂ ಹೌದು.
ಮುಂದೆ
ಎಲ್ರನ್ನೂ ಕರಿತೀನಿ ಬನ್ರಿ.
ನೀವು ನೀವು ಅದನ್ನು ಒಂದ್ ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳ್ತೀರಿ ಅಣ್ಣ, ಪ್ರೀತಿಯಿಂದ ಹೇಳಿ ಅಣ್ಣ.
ಅಲ್ಲ, ಇದು ಏನಾಗ್ಬಿಟ್ಟೈತೆ ಅಂತಂದರೆ ಇವಾಗ ನಾವು ಈ ಥರ ಅಂತ ಪೋರ್ಟ್ರೇಟ್ ಆಗಿಬಿಟ್ಟಿದ್ದೀರಿ, ನಾವು ಅದನ್ನ ಬಿಟ್ಟು ಮಾಡೋಕೆ ಹೋದರೆ ನಾಟಕೀಯ ಅಂತ ಆಟೋಮೆಟಿಕಲಿ ಎಲ್ರಿಗೂ ಗೊತ್ತಾಗುತ್ತೆ ಅದು ಅಷ್ಟೇ.
ಹಂಗಾದ್ರೆ ನೀವು ಸ್ಟೇಜ್ ಮೇಲೆ ಹಿಂಗೆಲ್ಲ ತೋರಿಸ್ತಾ ಇದ್ರಲ್ಲ ಅದು.
ಹೌದು, ಇದೆಲ್ಲ ತೋರಿಸ್ತಾ ಇರೋದು ನಿನಗೇನೆ ನೋಡ್ಕೊ.
ಓಕೆ ಅಣ್ಣ, ಒಂದು ಇವಾಗ ನೀವು ಅವಾಗಲೇ ಹೇಳಿದ್ರಿ, ಒಂದು ಹುಡುಗನಿಂದೆ ಒಂದು ಹುಡುಗಿ ಇದ್ರೆ ಅದೊಂಥರ ಲೈಫ್ ಬ್ಯೂಟಿಫುಲ್, ಸಪೋರ್ಟಿವ್ ಆಗಿದ್ರೆ.
ಅಲ್ಲ, ಒಂದು ಹುಡುಗನಿಂದೆ ಒಂದು ಹುಡುಗಿ ಇದ್ದೇ ಇರ್ತಾಳೆ, ಒಂದು ಹುಡುಗಿ ಹಿಂದೆ ಕೂಡ ಒಂದು ಹುಡುಗ ಇದ್ದೇ ಇರ್ತಾನೆ. ಎಕ್ಸಾಂಪಲ್ಲು ನಾನು ಶಿಲ್ಪಕ್ಕನೇ ಅಂತ ತಿಳ್ಕೊಳ್ರಿ. ನನ್ನಿಂದೆ ನಮ್ಮ ತಾಯಿನೂ ಅವರೇ, ನಮ್ಮ ಹುಡುಗಿನೂ ಅವಳೆ, ಅದಕ್ಕೆ ನಾನು ಸ್ಟ್ರೆಂತ್ ಆಗಿದ್ದೀನಿ, ನನ್ನ ಮೈಂಡ್ ಸೆಟ್ಟು ಬೇರೆ ಕಡೆ ಹೋಗ್ತಾ ಇಲ್ಲ. ಇವತ್ತು ಶಿಲ್ಪಕ್ಕ ಅವ್ರು ಒಂದು ವೀಡಿಯೋ ಮಾಡ್ತಾವ್ರ ಅಂತಂದ್ರೆ ಅವ್ರ ಹಿಂದೆ ಅವ್ರ ಗಂಡ ದೃಢವಾಗವ್ರೆ, ನೀನು ಆರಾಮಾಗಿ ಮಾಡಮ್ಮ ನಾನಿದ್ದೀನಿ ಅಂತ ಆ ಧೈರ್ಯ ಅವ್ರಿಗೈತೆ. ಇಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಿಮ್ದು ಯಾವ್ದಾನ ಇದ್ರೆ ಶೇರ್ ಮಾಡಿರಿ ಅಷ್ಟೇ. ಹೇಳ್ರಿ, ಇದೆಯಾ?
ಅಣ್ಣ ಇವಾಗ ನಿಮ್ಮ ಹುಡುಗಿಗೆ
ಹಾಂ, ಕರೆಕ್ಟ್ ತಾನೆ? ಹಾಂ ಹಾಂ,
ಅಣ್ಣ ಹುಡುಗಿಗೆ ಪ್ರೀತಿಯಿಂದ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಣ್ಣ?
ಪ್ರೀತಿಯಿಂದ ಏನು ಹೇಳಕ್ಕೆ ಸಾಧ್ಯ? I love you ಅಂತ ಹೇಳ್ಬೋದು ಅಷ್ಟೇ.
ಅಣ್ಣ ಈಗ ತನಿಷಾ ಅವ್ರ ಫ್ಯಾನ್ಸ್ ಎಲ್ಲ ಕುಗ್ಗೋಗ್ಬಿಟ್ಟ ಅಣ್ಣ.
ಅಲ್ಲ, ನಾನು Tanisha as a friend I love her.
ಹ್ಮ್
ನಾನು ಫ್ರೆಂಡ್ಶಿಪ್ ನೋಡಿ, ಲವ್ ಅನ್ನೋದು ಬೇರೆ ಗಂಡು ಹೆಣ್ಣು ಗಂಡ ಹೆಂಡತಿ ಮಧ್ಯನೇ ಇರಲ್ಲ. ತಂದೆ ತಾಯಿ ಮೇಲೂ ಲವ್ ಇರುತ್ತೆ, ಫ್ರೆಂಡ್ಶಿಪ್ಪಲ್ಲೂ ಲವ್ ಇರುತ್ತೆ, ಅಕ್ಕ ತಮ್ಮನ ಮೇಲೂ ಫ್ರೆಂಡ್ಶಿಪ್ ಇರುತ್ತೆ, ಮಕ್ಕಳ ಮೇಲೆ. ಇವಾಗ ಒಂದು ತಾಯಿ ಗಂಡನ್ನ ಇವ್ ಲವ್ ಅಂತ ಕೇಳ್ತಾರೆ, ಗಂಡನ ಮೇಲೆ ಮಾತ್ರ ಲವ್ ಅಂತ ಹೇಳ್ತಾರ, ಮಕ್ಕಳ ಮೇಲೆ ಇರೋದು ಏನಂತಾರೆ?
ಸಂಸಾರದ
ಹಾಂ, ಹಂಗೆ ಲವ್ ಅನ್ನೋ ಪದ, ಲವ್ ಅನ್ನೋದಂದ್ರೆ ನಾನು ಕೆಲವ್ರ ಹತ್ರ ಹೇಳಿದ್ದೀನಿ, ಲವ್ ಮತ್ತು ಪ್ಯಾಷನ್ ಇವೆರಡೂ ಒಂದಾಗ್ಬಿಟ್ರೆ ಏನು ಬೇಕಾದರೂ ಮಾಡ್ಬೋದು ನಾವು ಅಂತಂದರೆ, ಎದುರುಗಡೆ ಇರೋ ವ್ಯಕ್ತಿಗೆ ನಾವು ಎಷ್ಟು ಪ್ರೀತಿ ಮರ್ಯಾದೆಯಿಂದ ಮಾತಾಡಿಸ್ತೀರಿ, ಎಷ್ಟು ಗೌರವ ಕೊಡ್ತೀರಿ, ಎಷ್ಟು ಪ್ಯಾಷನ್ ಆಗಿರ್ತೀರಿ ಅನ್ನೋದನ್ನೇ ನಾನು ಹೇಳ್ತಾ ಇರೋದು. ಲವ್ ಅನ್ನೋದು ಎಲ್ಲ ಕ್ಷೇತ್ರಕ್ಕೂ ಅನ್ವಯಿಸುತ್ತೆ. ಹ್ಞೂ
ಇವತ್ತಿನ ಕಾಲಕ್ಕೆ ಪ್ರೀತಿ ಅಂದ್ರೆ ಎಲ್ಲರಿಗೂ ಒಂಥರ ನೆಗೆಟಿವ್ ಅಣ್ಣ, ಬಿಟ್ಟು ಹೋಗ್ಬಿಡ್ತಾರೆ ಹಂಗೆ ಹಂಗೆ.
ಇಲ್ಲ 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 ಇಲ್ಲ, ಒಂದು ನಿಮಿಷ, ಅದನ್ನೇ ನಾನು ಹೇಳೋದು.
ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಅರ್ಥ ಮಾಡ್ಕೊಂಡಿರೋ ಹೋದರೆ ನೀವು ಸಾವಿರ ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ರು ಮಶಾಣನೇ ಅದು. ಮಶಾಣದಲ್ಲಿ ಹೋಗಿ ನೀವು ಅರ್ಥ ಮಾಡ್ಕೊಂಡು ತಾಳಿ ಕಟ್ಕೊಂಬಂದ್ಬಿಟ್ರೆ ಸ್ವರ್ಗನೇ ಅದು. ಕರೆಕ್ಟಾ? ನೀವು ಎಷ್ಟು ಖರ್ಚು ಮಾಡಿ ಮದುವೆ ಮಾಡಿದ್ರೆ ಅನ್ನೋದ್ರ ಮೇಲೆ ನಿಂತ್ಕೊಳಲ್ಲ ನಿಮ್ಮ ಸಂಬಂಧ. ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅನ್ನೋದ್ರ ಮೇಲೆ ನಿಂತ್ಕೊಂತೈತೆ. ಅಲ್ಲಿ ದೇವ್ಗಳಿರ್ತವೆ ಅಂತ ಹೇಳಿದ್ರು ನೀವಿಬ್ಬರು ಕರೆಕ್ಟಾಗಿ ಇದ್ಬಿಟ್ರೆ ಮಶಾಣದಲ್ಲಿ ಹೋಗಿ ಸಂಸಾರ ಮಾಡ್ಬೋದು, ಆಗಲ್ಲ? ಇಷ್ಟೇ ಇರೋದು. ಎಲ್ಲ ನಾವು ನಾವು ಕ್ರಿಯೇಟ್ ಮಾಡ್ಕೊಳೋದು. ಇನ್ನೇನಾಯ್ತಾ?
ಅಣ್ಣ ಅದೇ ಇವತ್ತಿನ ಕಾಲದ ಪ್ರೀತಿ ಬಗ್ಗೆ ಒಂದು ಕವನ.
ಹ್ಞೂ ಅಲ್ಲ, ಇವತ್ತಿನ ಕಾಲದ ಪ್ರೀತಿ ನಾನು ಇಷ್ಟೇ ಹೇಳ್ತಾ ಇರೋದು. ನೀವು ಹೆಂಗ್ ನಡ್ಕೊಂತೀರಾ ಅನ್ನೋದ್ರ ಮೇಲೆ ಇರುತ್ತೆ. ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ, ಕೆಲವೊಬ್ರು, ಎಲ್ಲರೂ ಅಲ್ಲ, ಮಗಳು ಫೋನ್ ಹಾಕ್ತಾಳೆ ತಂದೆ ತಾಯಿಗೆ, ಅಪ್ಪ ಹಿಂಗೆ ಏನೋ ಇದು ಆಗೋಯ್ತು ಅಂದ್ರೆ, ಏಯ್ ಓಲಾ ಊಬರ್ ಬೇಗ ಬಂತ ಕಾರು ಅಂದರೆ ಹೋಯ್ತು ಸಂಸಾರ. ಏಯ್ ಕೊಟ್ಟಿದ್ದೀರಿ, ಕಷ್ಟನೋ ಸುಖನೋ ಸಿವಿಯರ್ ಆಯ್ತಾ ಕರಿ ಬರ್ತೀರಿ ನ್ಯಾಯ ಮಾಡೋಣ, ಅವರು ದೊಡ್ಡವ್ರು ಬರಲಿ ನಾವು ಬರಲಿ ಅಂದ್ರೆ ಸಂಸಾರ ನಿಲ್ತದೆ. ನೀನು ಬಂದ್ಬಿಡು ಅಂತಂದ್ರೆ ಎಲ್ಲಿ ನಿಲ್ತದೆ? ಒಂದು ಗಂಡ ಹೆಂಡತಿ ಹಳಬರು ಅವಾಗೇ ಹೇಳೋರೆ ಗಾದೆ, ಗಂಡ ಹೆಂಡತಿ ಜಗಳ ಉಂಡು ಮಳಗೋವರೆಗೂ ಅಂತ. ಗಂಡ ಹೆಂಡತಿ ಮಧ್ಯದಲ್ಲಿ ಬಂದರೆ ಮಿಂಡ್ರಿಗಳು ಸಂಸಾರ ಹೋಯ್ತು, ಸರ್ವನಾಶನ ಅದು. ಕರೆಕ್ಟಾ? ಇವಾಗ ಇಬ್ಬರೇ ಇದ್ದರೆ ಅವ್ರು ಚೆನ್ನಾಗೇ ಬರ್ ಕಿತ್ಲಾಡ್ದ್ರೂ ಪ್ರೀತಿ ಇರ್ತದೆ. ಏಯ್ ಅವಳನ್ನ ಯಾರು ಮಾತಾಡ್ಸ್ತಾರಪ್ಪ, ಏಯ್ ನಮ್ಮ ಗಂಡನ ಯಾರು ಮಾತಾಡ್ಸ್ತಾರ ಅಂತ ಬಂದೇ ಬರ್ತಾರೆ. ಆಬ್ವಿಯಸ್ಲಿ ಊಟ ಮಾಡೋಕ್ಕಾದ್ರೂ ಕರಿಬೇಕಲ್ಲ. ನೀನು ಏಕ್ದಮ್ಮೋ ಬಂದ್ಬಿಡು ಓಲ ಊಬರ್ ಏಕ್ಬಿಟ್ಟು ಅಂತಂದ್ರೆ ಮುಗೀತು ಅಲ್ವಾ? ನೋಡಕ ನಮ್ಮ ತಾಯಿಯವರು ನಮ್ಮ ಅಜ್ಜಿಯವರು ಒಡಿದಿದ್ದು ಎಮ್ಕೆ ಇಲ್ಲ, ಅರ್ಥ ಮಾಡ್ರಿ. ನೈಟ್ ಯಾವುದೋ ಆಗಲಿ ಯಾವುದೋ ಗೊತ್ತಿಲ್ಲ ಕೆಲಸ ಹಂಗೆ ಹಂಗಿದ್ದಿದ್ದಕ್ಕೆ ಇವತ್ತು ಅವ್ರಿಗೆ ಸುಖ ಬಂದಿರೋದು. ನೀವು ಏನೂ ಇಲ್ದಿರ ಬಂದು ಅರಮನೆಯಲ್ಲಿ ಬಂದ್ಬಿಟ್ಟು ನಾವು ಆರಾಮಾಗಿ ಅಡ್ಡಾಡ್ಬಿಡೋಣ ಅಂತಂದರೆ ಇರ್ತದೆ ಸ್ವಲ್ಪ ಸಂಸಾರದಲ್ಲಿ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಸಂಸಾರದ ಗುಟ್ಟನ್ನು ತಗೊಂಡೋಗಿ ನೀನು ಪಕ್ಕದ ಮನೆವರ್ಕೋ ಇಲ್ಲ ಯಾರೋ ಈ ಇರ್ತಾರೆ ಕೆಲವರು, ಅವ್ರ ಕೆಲ್ಸಗಳು ಏನು ಅಂತಂದರೆ ಸಂಸಾರಗಳನ್ನ ಒಡೆಯೋದೇನೆ. ಸಂ ಸ್ವಂತದವರು ಇರ್ತಾರೆ, ಬೇರೆಯವರು ಇರ್ತಾರೆ. ಸಂಸಾರದ ಗುಟ್ಟನ್ನ ಯಾವುದೇ ಹೆಣ್ಣಿರ್ಬೋದು ಗಂಡಿರ್ಬೋದು, ಹೆಂಡ್ತಿ ಮೇಲೆ ಹೋಗಿ ಬೇರೆಯವ್ರು ಕೇಳ್ರು ತಪ್ಪೆ, ಗಂಡನ ಮೇಲೆ ಹೋಗಿ ಬೇರೆಯವ್ರ ಕ ಹೆಂಡ್ತಿ ಹೇಳ್ರು ತಪ್ಪೆ. ಅಲ್ಕ ಬಿರ್ಕ್ ಬರ್ತದೆ. ಸ್ನೇಹಿತರು ಇಲ್ಲ ಇನ್ನೊಬ್ರು ಹೇಳ್ತಾರೆ, ಏ ಬಿಡ ಮಗಲೇ ಅವಳು ಅಲ್ದಿರೋದ್ರು ಇನ್ನೊಬ್ರು ಅಂದವಾಗ ಅಲ್ಲೊಂದು ಬರ್ತದೆ, ಏಯ್ ಬಿಟ್ಬಿಟ್ಟು ಬಾರೆ ಇವನು ಅಲ್ದಿರೋದ್ರೆ ಇನ್ನೊಬ್ನು ಅಂತ ಮುಗೀತಲ್ಕ. ಏಯ್ ಕದ್ರಿ ಮುಂಡೆ, ಇದೇ ನಿನ್ನ ಸಂಸಾರ, ಇಲ್ಲೇ ಬಾಳಿ ಬದುಕು. ಅಕ್ಕ ನಾನು ಕಣ್ಣಾಗ ನೋಡ್ದಂಗೆ ಕೆಲವೊಂದು ಸಂಸಾರಗಳು ಹೇಳ್ತೀನಿ ನೋಡ್ರಿ. ಮನೆ ಬಿಟ್ಟು ಇದು ತವ್ರ ಮನೆಗೆ ಹೋಗ್ತೀನಿ ಅಂದವಾಗ ಅತ್ತೆ ಮನೆಯವರು ಬೆಳಗ್ಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳಿದಾಗ ಅವ್ರ ತವ್ರ ಮನೆಯವ್ರು ಏನು ಹೇಳಿರ್ಬೋದು, ಸತ್ರೆ ಅಲ್ಲೇ ಸತ್ತೋಗ್ಬಿಡು, ನಮ್ಗೊಂದು ಮರ್ಯಾದೆ ಇರ್ತದೆ, ನೀನು ಇಲ್ಲಿಗೆ ಬಂದು ನಮ್ಮ ಮಾನ ಕಳಿಬೇಡ ಅನ್ನೋ ಮನಸ್ಥಾನಗಳು ಅವೇ. ಅರ್ಥ ಆಯ್ತಾ? ಆ ಕಾರಣಕ್ಕೆ ಸಾಯಿಸ್ಬಿಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಆಮೇಲೆ ಅದ್ರನ್ನೊಂದು ಹಾಕ್ಬಿಡಿರ, ಸಾಯಿಸ್ಬಿಡ್ರಿ ಇದು ಮಾಡಿಬಿಡ್ರಿ ಅಂತ ಹೇಳ್ಬಿಟ್ರು ಹೊರತು ಸಾಯಿಸ್ಬಿಡ್ರಿ ಅಂತ ಅಲ್ಲೇ ಹೇಳೋದು. ಸಾಯಿಸ್ಬಿಡ್ರಿ ಮಾಡಿಬಿಡ್ರಿ ಅಂತ ಹೇಳ್ದವ್ನು ಯಾರು ಮಾಡಲ್ಲ. ಒಂದು ಸಂಸಾರ ಅನ್ನೋದು ಹೆಂಗೆ ಅಂತಂದರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಮೆಚ್ಯೂರ್ಡ್ ಮೈಂಡ್ ಇರಬೇಕು. ಆಮೇಲೆ ಇತ್ತೀಚಿನ ಕಾಲದಲ್ಲಿ ಏನಾಗ್ಬಿಡೈತೆ ಅಂತಂದರೆ ಹೇಳಿಕೆ ಕೇಳಿಕೆ ಮಾತು ಒಂದು ಕಡೆ, ಮೆಚ್ಯೂರ್ಡ್ ಮೈಂಡ್ ಇಲ್ಲ. ಅಂದರೆ ನಾವಾಗ ನಾವು ಸ್ವಂತವಾಗಿ ನಿರ್ಧಾರ ತಗೊಳೋದು ಕಡಿಮೆ ಆಗೋಯ್ತು. ಅದಕ್ಕೇನಾಯಿತು ಇವಾಗ ನೋಡ್ರಿ, ಪಪ್ಪೆಡ್ ಥರ ಮಕ್ಕಳನ್ನ ಬೆಳೆಸೋದು ತಪ್ಪು. ಕಷ್ಟ ಕಲಿಸ್ರಿ ಅವ್ರಕ, ತಂದೆ ತಾಯಿಯಲ್ಲಿ ಕಷ್ಟ ತೋರಿಸ್ಬೇಕು ಮಕ್ಕಳ್ಕ. ಆ ಮಗುನೇ ಸ್ಟ್ರಾಂಗಾಗಿ ಬೆಳೆಯೋದು. ಸ್ಟ್ರಾಂಗ್ ಅಂತಂದರೆ ಮೈಯಿಂದನೂ ಸ್ಟ್ರಾಂಗು, ಮನಸ್ಸಿಂದನೂ ಸ್ಟ್ರಾಂಗು, ಮೈಂಡಿಂದನೂ ಸ್ಟ್ರಾಂಗ್ ಆಗಬೇಕು. ಈ ಮೂರು ಸ್ಟ್ರಾಂಗ್ ಇರೋದು ಎಲ್ಲೂ ಸೋಲಲ್ಲ. ಇವತ್ತು varthur santosh ಏನಾದರೂ ನಾಲ್ಕು ಮಾತು ಮಾತಾಡ್ತಾನೆ, ನಾಲ್ಕು ಜನದ ಹತ್ರ ವ್ಯವಹಾರ ಮಾಡ್ತಾನೆ ಅಂದರೆ ನಾನು ಪಟ್ಟಿದ್ದು ಕಷ್ಟ. ಒಂಬತ್ತನೇ ಕ್ಲಾಸ್ ಸಂಸಾರ ಕಟ್ಕೊಂಡಿದ್ದಕ್ಕೆ ಇವತ್ತು ಈ ಸಾಮ್ರಾಜ್ಯನ ಕಟ್ಟಿರೋದು ನಾನು. ಇವತ್ತು ಅದನ್ನು ಒಡೆದಾಕಕ್ಕಾಗಲಿ ಅದನ್ನು ಕಿತ್ತಾಕಕ್ಕಾಗಲಿ ಯಾರ ನಿಂಕನೂ ಆಗಲ್ಲ. ಯಾಕಂದ್ರೆ ಆಲದ ಮರ ಮೇಲೆ ಎಷ್ಟು ಬೆಳೆದೈತೋ ಬುಡ ಅದ್ರ ಡಬಲ್ ಸ್ಟ್ರಾಂಗ್ ಐತೆ.
ಅರ್ಥ ಆಯ್ತಾ? ಆ ಕಾರಣಕ್ಕೆ ನಾನು ಸ್ವಂತ ಅನುಭವ ಇಟ್ಕೊಂಡು ನಾನು ಹೇಳ್ತಾ ಇರೋದು. ನೋಡ್ರಿ, ಲವ್ ಮಾಡಿ ಹೋಗ್ಬಿಡ್ತೀರ ಹೊರಗಡೆ, ದಯವಿಟ್ಟು ನಿಮ್ಗೆ ಕೇಳ್ಕೊಳೋದು, ತಂದೆ ತಾಯಿಗಳು ನೋವೆಷ್ಟು ಚಿಕ್ಕ ವಯಸ್ಸಿಂದ ಸಾಕಿರ್ತಾರೆ, ಹೋದ್ಮೇಲೆ ಷರತ್ತಿಂದ ಚೆನ್ನಾಗಿ ಬದುಕು ತೋರಿಸ್ಬಿಟ್ರೆ ಸ್ವರ್ಗ ಅವ್ರಿಗೆ ಅದೇನೆ. ಅಪ್ಪ ನನ್ನ ಮಗಳು ನನ್ನ ಮಗನು ಈಚೆ ಹೋದ್ರೂ ಇಷ್ಟು ಚೆನ್ನಾಗಿ ಬದುಕ್ತಾವನಂದ್ರೆ ಅದೇ. ನಾನು ನಿಮ್ಮ ಅಣ್ಣ ತಮ್ಮ ಅಂದ್ರೆ ಅಕ್ಕ ತಂಗಿರು ಕೇಳ್ಕೊಳೋದು ಒಂದೇ, ದೃಢ ನಿರ್ಧಾರ ಒಂದು ದಿನದಲ್ಲಿ ತಗೊಳೋದಲ್ಲ, ನಿಮ್ಮ ಲೈಫ್ ಲಾಂಗ್ ತಗೊಳ್ರಿ. ಲೈಫ್ ಲಾಂಗ್ ನೀವು ಸಸ್ಟೈನ್ ಮಾಡಬೇಕು. ಅವತ್ತು ನೀವು ಕೇಳ್ರಲ್ಲ ಇತ್ತೀಚಿನ ದಿನದ ಲವ್ ಅಂತ, ಆ ಲವ್ಗಿದೆ ಉತ್ತರ.
ಓಕೆ, ಫೈನಲಿ ನಮಗೆ ಅತ್ ಅತ್ತಿಗೆ ಸಿಕ್ಕಿದ್ರು ಅಂತ ಹೇಳ್ಬೋದಲ್ಲ.
ಸಾಕಾಕ? ಹಾಂ.